ಯಾವುದೇ ಕಾರಣಕ್ಕೂ ಬೌನ್ಸರ್ಸ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು, ಅಕ್ರಮ ಚಟುವಟಿಕೆ ನಡೀಬಾರ್ದು. ಡ್ರಗ್ಸ್ ಯಾವ್ದು ಸಪ್ಲೈ ಆಗುತ್ತೆ ನಮ್ಗೆ ಅನುಮಾನ ಬಂತಂದ್ರೆ ಹಿಡ್ಕೊಂಡ್ಬೇಕು, ಮುಲಾಜೆ ಇಲ್ಲ. ನೋಡಪ್ಪ, ಎಲ್ಲಾ ಕಡೆ ನಮ್ಮನ್ನ ಪಬ್ಲಿಕ್ ಎಲ್ಲ ನಮ್ಮನ್ನೇ ಹೈಲೈಟ್ ಮಾಡಕ್ ನೋಡ್ತಾರೆ. ಯಾವಾಗಲೂ ನಾವು ಸಣ್ಣ ನಮ್ಮ ತಪ್ಪು ಸಣ್ಣ ತಪ್ಪಾಗ್ಲಿ ಅಂತ ಕಾಯ್ತಾ ಇರ್ತಾರೆ, ಅದನ್ನ ಹೈಲೈಟ್ ಮಾಡ್ತಾರೆ. ನಮ್ಮ ಕಡೆಯಿಂದ ಸಣ್ಣ ತಪ್ಪು ಆಗೋದು ಬೇಡ. ಸಣ್ಣ ಇನ್ಸಿಡೆಂಟು ಕೂಡ ಏ ಬಿಡು ಮುಗೀತು ಅಂತ ನೀವು ನಿಮ್ಮ ಹಂತದಲ್ಲಿ ಮುಗಿಸ್ಬೇಡಿ, ನಿಮ್ಮ ಹಂತಕ್ಕೆ ಮುಗಿಸ್ಲೇಬೇಡಿ. ಸಬ್ ಇನ್ಸ್ಪೆಕ್ಟರ್ ಹೇಳಿ, ಸಬ್ ಇನ್ಸ್ಪೆಕ್ಟರ್ ನಮ್ಗೆ ಹೇಳ್ತಾರೆ. ಇವತ್ತು ನಾವು ಕರೆದೇ ನಿಮಗೆಲ್ಲ ಗೊತ್ತೇ, ಹೊಸ ವರ್ಷದ ಪ್ರಯುಕ್ತ ಇವತ್ತು ರಾತ್ರಿ ನಾವು 3 ಗಂಟೆವರೆಗೂ ಡ್ಯೂಟಿ ಇರ್ತೀವಿ. 3 ಆಗ್ಬೋದು, 3:30 4 ಗಂಟೆನೂ ಆಗ್ಬೋದು, ಇವತ್ತು ನೈಟೆಲ್ಲ ಆಗ್ಬೋದು. ಸಿಂಪಲ್. ನಾವು ಇವತ್ತು ಯಾರು ರಾತ್ರಿ ಇವತ್ತು ನಾವೀಗೇನು 5 ಗಂಟೆಗೆ ಹೋಗಿ ಯಾವ್ಯಾವ ಸ್ಥಳಕ್ಕೆ ಹಾಕಿದ್ದೀವಿ ನಿಮಗೆ, ಆ ಸ್ಥಳಕ್ಕೆ ನೀವು ತಲುಪ್ತೀರ. 5 ಗಂಟೆಗೆ 5, 5:15 ಒಳಗಡೆ ಹೋಗಿ ಆ ಜಾಗದಾಗ ತಲುಪಬೇಕು. ಆ ಜಾಗ ತಲುಪಿದ ತಕ್ಷಣ ಏನು ಮಾಡೋಕ್ಕೋಗ್ಬೇಡಿ. ಅಲ್ಲಿ ಅವ್ರಿಗೆಲ್ಲ ಬೇರೆ ಎಲ್ಲೆಲ್ಲಿ ಹೋಗ್ತಾರೆ, ಪ್ರೈವೇಟ್ ಸೆಕ್ಯೂರಿಟಿ ಮಾಡ್ಕೊಂಡಿರ್ತಾರೆ, ಬೌನ್ಸರ್ಸ್ ಇರ್ತಾರೆ. ಯಾರು ಟೆಕ್ಕಿ ವಿಲೇಜ್ ಹೋಗ್ತೀರಿ, ಬೌನ್ಸರ್ಸ್ ಇರ್ತಾರೆ. ನಾನು ಅಲ್ಲೇ ಬಂದು ಅವ್ರಿಗೂ ಬ್ರೀಫ್ ಮಾಡ್ತೀನಿ. ಅವರು ಯಾವುದೇ ಕಾರಣಕ್ಕೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು. ಪೀಸ್ಫುಲ್ಲಾಗಿ ಅವ್ರಿಗೇನಂದರೆ ಶಾಂತಿಯುತ ವರ್ತಿಸ್ಬೇಕು ಅವ್ರ ಜೊತೆ. ಅವರು ಕೂಡ ಅದನ್ನೇ ನಾನು ಬ್ರೀಫ್ ಮಾಡೋಕೆ ಬರ್ತೀನಿ ಅಲ್ಲಿಗೆ. ನೀವು ಅಷ್ಟೇ ಅಲ್ಲೇ ಹೋಗಿ ಜಸ್ಟ್ ನಿಮ್ಮ ವಿಸಿಬಿಲಿಟಿ ಕಾಣಲಿ. ನಮಗೇನು ಅಲ್ಲಿ ಯಾವುದೇ ರೀತಿ ಅಕ್ರಮವಾದ ಚಟುವಟಿಕೆ ನಡೀಬಾರ್ದು. ಮೀನ್ಸ್ ಡ್ರಗ್ಸು ಯಾವುದು ಸಪ್ಲೈ ಆಗುತ್ತೆ ನಮ್ಗೆ ಅನುಮಾನ ಬಂತಂದರೆ ಹಿಡ್ಕೊಂಡ್ಬೇಕು, ಮುಲಾಜೆ ಇಲ್ಲ. ಅವನು ಅಲ್ಲಿ ಹಿಡ್ಕೋಬೇಕಾದ್ರೆ ಪಬ್ಲಿಕ್ಕಲ್ಲಿ ಇದು ಮಾಡೋದು ಬೇಡ, ನಿಧಾನಕ್ಕೆ ಕರ್ಕೊಂಬಂದು ಅವನೊಬ್ಬನ ಬೇರೆ ತೊಂದರೆ ಆಗಬಾರ್ದು. ಯಾರು ತೊಂದರೆ ಕೊಡ್ತಾನೆ ಅಂತ ಗೊತ್ತಾಗುತ್ತೆ, ಅವ್ನು ಕರ್ಕೊಂಬಂದು ಹೊರಗಡೆ ನಾವು ಅದಕ್ಕೆ ಏನು ಬೇಕು ಆ ಕ್ರಮ ತಗೋಬೇಕು. ಗೊತ್ತಾಯ್ತು? ಬೇರೆ ಯಾವುದೇ ಈಗ ಯಾರೋ ಹುಡುಗಿ ಜೊತೆ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ, ಹಿಂಗೆ ಹೆಣ್ಮಕ್ಳ ಜೊತೆ ಮಿಸ್ಬಿಹೇವ್ ಮಾಡ್ತಾ ಇದ್ದಾನೆ ಅಂತಂದರೆ ನೀವು ಅದನ್ನು ಕಡ್ಡಾಯವಾಗಿ ಅದನ್ನ ನೋಡ್ತಾ ಇರಬೇಕು. ನಾವು ಒಂದು ಕಡೆ 5 ಜನ ಇರ್ತೀವಿ, 5 ಜನ ಇರ್ತೀವಿ ಅಂದ್ರೆ ಎಲ್ಲ ಕಡೆ ಇರೋಕ್ಕಾಗಲ್ಲ. ಅಟ್ಲೀಸ್ಟ್ ಎಲ್ಲಿ ಗುಂಪು ಇರ್ತಾರೆ, ಎಲ್ಲಿ ಲೇಡೀಸ್ ಇರ್ತಾರೆ, ಅಲ್ಲೇ ಜೊತೆ ಇದ್ಕೊಂಡು ನೀವು ಜೊತೆ ಇರಬೇಕು ಅಂದರೆ ದೂರದಲ್ಲಿ ನಿಂತು ವಾಚ್ ಮಾಡಬೇಕಾಗುತ್ತೆ. ಗೊತ್ತಾಯಪ್ಪ? ಪಬ್ಲಿಕ್ ಎಲ್ಲಿ ಜಾಸ್ತಿ ಇರ್ತಾರೆ ಗ್ಯಾದ್ರಿಂಗು, ಅಲ್ಲಿ ಒಬ್ಬ ಪೊಲೀಸ ವಿಸಿಬಲ್ ಇರಬೇಕು. ಅಟ್ಲೀಸ್ಟ್ ಒಂದು 10 ಜನ ಅಲ್ಲಿ ನಿಂತಾರೆ ಅಂದರೆ ಒಬ್ಬ ವಿಸಿಬಲ್ ನಿಂತ್ಕೊಂಡು ಕಾಣಬೇಕು. ಗೊತ್ತಾಯ್ತೇನಪ್ಪ? ನಿಮ್ಮನ್ನೆಲ್ಲೂ ಕೂಡ ಹೋಮ್ ಗಾರ್ಡ್ನ ಸಪ್ರೇಟಾಗಿ ಹಾಕಿಲ್ಲ ನಾವು, ಎಲ್ಲ ಕಡೆ ಪೊಲೀಸರು ಇರ್ತಾರೆ. ಗೊತ್ತಾಯ್ತು? ಅಲ್ಲಿ ಹೋಗಿ ಯಾರ ಜೊತೆನೂ ಮಿಸ್ಬಿಹೇವ್ ಮಾಡೋದು, ನಮ್ಮಿಂದ ತೊಂದರೆ ಆಗೋದು ಬೇಡ. ನಮ್ಮಿಂದ ನೋಡಪ್ಪ, ಎಲ್ಲ ಕಡೆ ನಮ್ಮನ್ನ ಪಬ್ಲಿಕ್ ಎಲ್ಲ ನಮ್ಮನ್ನೇ ಹೈಲೈಟ್ ಮಾಡೋಕೆ ನೋಡ್ತಾರೆ. ಯಾವಾಗಲೂ ನಾವು ಸಣ್ಣ ನಮ್ಮ ತಪ್ಪು ಸಣ್ಣ ತಪ್ಪಾಗಲಿ ಅಂತ ಕಾಯ್ತಾ ಇರ್ತಾರೆ, ಅದನ್ನ ಹೈಲೈಟ್ ಮಾಡ್ತಾರೆ. ನಮ್ಮ ಕಡೆಯಿಂದ ಸಣ್ಣ ತಪ್ಪು ಆಗೋದು ಬೇಡ. ಇವತ್ತು ಅವ್ರು ಕುಡ್ದಿರ್ತಾರೆ, ಅವರು ಎಂಜಾಯ್ ಮಾಡ್ತಿರ್ತಾರೆ, ಮಾಡಲಿ, ತೊಂದರೆ ಆಗಬಾರ್ದು ಪಬ್ಲಿಕ್. ನೀನು ಕುಡಿದ್ರೆ ನೀನು ಕುಡ್ಕೊಂಡಿರ್ಬೇಕು, ಬೇರೆ ತೊಂದರೆ ಆಗಬಾರ್ದು. ಅದನ್ನ ನೋಡ್ಕೊಂಡು ನಮ್ಮ ಕೆಲಸ. ನಿಮ್ಮ ಜೊತೆ ಪೊಲೀಸರು ಇರ್ತಾರೆ, ಪೊಲೀಸವರು ಏನು ಹೇಳ್ತಾರೆ ನೀವು ಅದನ್ನ ನೋಡ್ಕೊ. ಪೊಲೀಸರ ಜೊತೆ ಏನು ಹೇಳ್ತಾರೆ, ಏನು ನಿಮ್ಗೆ ಕಂಡು ಬಂದರೆ ಪೊಲೀಸರು ನಿಮ್ಮ ಜೊತೆ ಇರೋ ಪೊಲೀಸರು ತಿಳಿಸ್ಬೇಕು. ನೀವೇ ಯಾವುದೇ ಕಾರಣಕ್ಕೂ ಸ್ವಂತ ಆಕ್ಷನ್ ತಗೋಬಾರ್ದು. ಪೊಲೀಸರ ಜೊತೆ ಇರ್ತಾರೆ, ಅವ್ರು ನಮಗೆ ತಿಳಿಸ್ತಾರೆ ಏನಾರ ಇದೆ. ಯಾವುದೇ ಸಣ್ಣ ಇನ್ಸಿಡೆಂಟಪ್ಪ, ಸಣ್ಣ ಇನ್ಸಿಡೆಂಟು ಕೂಡ ಏ ಬಿಡು ಮುಗೀತು ಅಂತ ನೀವು ನಿಮ್ಮ ಹಂತದಲ್ಲಿ ಮುಗಿಸ್ಬೇಡಿ, ನಿಮ್ಮ ಹಂತಕ್ಕೆ ಮುಗಿಸ್ಲೇಬೇಡಿ. ಸಬ್ ಇನ್ಸ್ಪೆಕ್ಟ್ರಿಗೆ ಹೇಳಿ, ಸಬ್ ಇನ್ಸ್ಪೆಕ್ಟರ್ ನಮ್ಗೆ ಹೇಳ್ತಾರೆ, ನನಗೆ ಹೇಳಿ, ಎಲ್ಲದೂ ವಿಚಾರನೂ ನನಗೆ ಹೇಳಿ, ತೊಂದರೆ ಇಲ್ಲ. ಸಬ್ ಇನ್ಸ್ಪೆಕ್ಟ್ರಿಗೆ ಹೇಳಿ, ನನಗೂ ಹೇಳಿ. ಸಣ್ಣ ವಿಚಾರನೂ ಕೂಡ ನೀವು ನೆಗ್ಲೆಕ್ಟ್ ಮಾಡಬೇಡಿ, ಸಣ್ಣ ವಿಚಾರನೂ ದೊಡ್ಡದಾಗೋದು ಬೇಡ. ಯಾವುದೇ ಕಾರಣಕ್ಕೂ ಅಲ್ಲಿ ಜನ ಏನಿರ್ತಾರೆ, ನಾವು ಎಲ್ಲರಿಗೂ ಹೇಳಿದ್ದೀವಿ, ನಮ್ಮದು 12:30 1 ಗಂಟೆ ಕ್ಲೋಸ್ ಆಗಬೇಕು ಅಂತ. ಎಲ್ಲ ಕಡೆ ಏನು ಮಾಡಿದ್ದೀವಿ ಇವತ್ತೇನು ಹೇಳಿದ್ರೆ 12 1 ಗಂಟೆಗೆ ಅಟ್ಟೆನಿ ಕಷ್ಟ ಎಲ್ಲ ಕಡೆ ಕ್ಲೋಸ್ ಆಗಬೇಕು. ಕ್ಲೋಸ್ ಆದಮೇಲೆ ಕೂಡ ಜನ ಫ್ಲೋಟಿಂಗ್ ಇರ್ತಾರೆ, ಹೋಗ್ತಾ ಇರ್ತಾರೆ. ಜನ ಹೋಗೋವರೆಗೂ ಒಂಚೂರು ಹೊರಗಡೆ ನಮ್ಮದು ರಿಫ್ಲೆಕ್ಟರ್ ಜಾಕೆಟ್ ಕೊಡ್ತೀವಿ. ರಿಫ್ಲೆಕ್ಟರ್ ಜಾಕೆಟ್ ಹಾಕ್ಕೊಂಡು ಯಾರು ಹಾಕ್ಕೊತೀರಿ, ಒಬ್ಬ ಪೊಲೀಸಿಂಗ್ ಕಾಣಬೇಕು. ನಮ್ಗೆ ಹೇಳಿದಲ್ಲ ಮೊನ್ನೆ ಇವರು ರಾಜ್ಯಪಾಲರ ಬಂದೋಬಸ್ತಲ್ಲಿ ಟ್ರಾಫಿಕ್ ಅವ್ರು ಒಬ್ಬೊಬ್ರು ಇದ್ರು, ಅವರು ಎಲ್ಲ ಕಾಣ್ತಾ ಇದ್ವು. ನಮ್ಮಲ್ಲಿ ನಾಲ್ಕು ನಾಲ್ಕು ಜನ ಇದ್ವಿ ಅದೇ ಪಾಯಿಂಟಲ್ಲಿ, ಒಬ್ಬರು ಕಾಣ್ತಿರ್ಲಿಲ್ಲ. ಮೀನ್ ವೆಲ್ ರಿಫ್ಲೆಕ್ಟರ್ ಜಾಕೆಟ್ಗಳನ್ನ ಎಲ್ಲರೂ ಹಾಕ್ಕೊಳ್ಳಿ. ಈಗ ತರಿಸ್ತೀವಿ ಅದನ್ನು, ರಿಫ್ಲೆಕ್ಟರ್ ಜಾಕೆಟ್ ಕೊಡ್ತಾರೆ, ಎಲ್ಲ ಹಾಕ್ಕೊಂಡು ಅಟ್ಲೀಸ್ಟ್ ನೈಟಲ್ಲಿ ನಾವು ಪೊಲೀಸ್ ಅಂತ ಗೊತ್ತಾಗಲಿ ಅಂತಲೇ ನಾವು ಕೊಡ್ತಾ ಇರೋದು ಇವತ್ತು. ಪೊಲೀಸ್ ಅಂತ ಗೊತ್ತಾಗಬೇಕು ಅವ್ರು ಇದ್ದಾರೆ ಪೊಲೀಸರು ಅಂತ. ಈಗ ಅವ್ನು ಏನೋ ಒಂದು ಬೇರೆ ಕೆಟ್ಟ ಕೆಲಸ ಮಾಡ್ತೀವಿ ಅಂದರೆ ನಾವು ಪೊಲೀಸರು ಇದ್ದಾರೆ ಅಂತ ನೋಡ್ಯಾರೋ ಅವ್ನು ನಿಲ್ಲಿಸ್ಬೇಕು. ಇಲ್ಲಿ ಮೇನ್ ನಾವೇನು ಹೇಳ್ತಾ ಇದೀವಿ ಅಂದ್ರೆ, ಇದು ವಿಚಾರ ಏನಂದರೆ ಸಿಂಪಲ್, ಇದರಲ್ಲಿ ಯಾವುದೇ ಕಾರಣಕ್ಕೂ ಡ್ರಗ್ಸು ಬೇರೆ ಯಾವುದೇ ಮಾದಕ ವಸ್ತುಗಳು ಇಲ್ಲಿ ಸಪ್ಲೈ ಆಗಬಾರ್ದು. ಅವ್ರ ಥರ ಅವನು ಇಲ್ಲಿ ಯೂಸ್ ಮಾಡಬಾರ್ದು, ಅದನ್ನು ಇಲ್ಲಿ ಬರಲೇಬಾರ್ದು. ಮೊದಲೇ ಅವ್ರಿಗೆ ಯಾರು ಒಳಗಡೆ ಎಂಟ್ರೆನ್ಸ್ ಇರುತ್ತೆ, ಯಾವುದು ಟೆಕ್ಕಿ ವಿಲೇಜ್ ಅಂತ ಕಡೆ ಇವ್ರನ್ನ ನೇಮಕ ಮಾಡಿದ್ದಾರೆ, ಬೌನ್ಸರ್ಸ್ ಇರ್ತಾರೆ. ಆ ಬೌನ್ಸರ್ಸ್ಗೆ ಚೆಕ್ ಮಾಡೇ ಬಿಡಕ್ಕೆ ಕೇಳಬೇಕು ಕಡ್ಡಾಯವಾಗಿ. ಅವ್ರು ಪ್ರತಿ ಲೇಡೀಸ್ಗೆ ಲೇಡೀಸ್ ಬೌನ್ಸರ್ ಇಟ್ಕೊಂಡು, ಲೇಡೀಸ್ ಸ್ಟಾಫ್ ಇಟ್ಕೊಂಡು ಅವ್ರು ಚೆಕ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾವ ನಮ್ಮ ಕಡೆಯಿಂದ ತಪ್ಪಾಗಬಾರ್ದು. ಅವ್ರಿಗೂ ಹೇಳ್ಬೇಕು, ನಾನು ಬ್ರೀಫ್ ಮಾಡ್ತೀನಿ, ಸಬ್ ಇನ್ಸ್ಪೆಕ್ಟರ್ ನೀವು ಏನು ತಿರ್ತೀರಲ್ಲಿ ಅವ್ರು ಬ್ರೀಫ್ ಮಾಡಿ ನಾನು ಸತಿ ಬರ್ತೀನಿ. ಅವ್ರ ಹತ್ರ ಕಂಪಲ್ಸರಿ ಬ್ರೀಫ್ ಮಾಡಬೇಕು. ನಾನು ಬರ್ತೀನಿ ಅಂತ ಹೇಳಿದ್ದೀನಿ, ಬ್ರೀಫ್ ಮಾಡಿದ್ದೀನಿ, ಹೇಳಿದ್ದೀನಿ. ಮತ್ತು ಅಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಅವಕಾಶ ಇರ್ಕೊಡ್ತು. ಗೊತ್ತಾಯ್ತೇನ್ರಪ್ಪ? ಬೇರೆ ಏನಾರು ಇದೆಯಾ ನಿಮ್ಗೆ? ಏನಾರು ಹೇಳೋಕೆ ಡೌಟ್ ಇದೆಯಪ್ಪ? ಇನ್ನು ಬಂದ್ರ ಅವರು ಹೇಳಿದ ಅರ್ಥ ಆಯ್ತಾ? ಟೈಮ್ ಪಂಕ್ಚುಯಾಲಿಟಿ. ಈಗ ಏನು ಹೋಗ್ತೀರಿ, ಈಗ 5 ಗಂಟೆಗೆ ನಮ್ಮ ಪಾಯಿಂಟ್ಗೆ ಹೋಗ್ತೀರಿ. 5 ಗಂಟೆಗೆ ಹೋದ್ಮೇಲೆ ನಿಮ್ಮ ಜೊತೆ ಪೊಲೀಸರು ಕದ್ಲವರು ಲಾಸ್ಟ್ವರೆಗೂ ಇರಬೇಕು. ನಿಮ್ಗೆ ಊಟ ತಿಂಡಿ ನಿಮಗೆ ತಲುಪುತ್ತೆ ಅಥವಾ ನಿಮ್ಗೆ ಹೆಂಗೆ ಬರಬೇಕು ಅದು ಊಟ ತಲುಪುತ್ತೆ. ಅಲ್ಲಿ ಹೋಗಿ ಅಲ್ಲೂ ಮಿಸ್ಬಿಹೇವ್ ಮಾಡೋದು ಬೇಡ. ಅಲ್ಲೆಲ್ಲೂ ಇಲ್ಲಿ ಮಾಡಿಸ್ತಾ ಇದ್ದಾರೆ, ಮಾಡಿಕೊಡ್ತಾರೆ, ಗೊತ್ತಾಯ್ತು? ನಿಮಗೆ ಸಪ್ಲೈ ಮಾಡ್ತಾರೋ ಅಥವಾ ನಿಮ್ಗೆ ಕಳಿಸ್ತಾರೋ, ನಿಮಗೆ ಬರುತ್ತೆ, ಹೆಂಗೋ ಊಟ ತಲುಪುತ್ತೆ. ಬೇರೆ ಯಾವುದೇ ಕಾರಣಕ್ಕೂ ಅಲ್ಲೋಗಿ ಜನದೊಳಗಡೆ ನಾವು ಹೋಗೋದು, ನಮಗೆ ಮುಖಭಂಗ ಆಗೋದು, ಒಂಥರ ನಮಗೆ ಎಮ್ರಾಸ್ ಆಗೋದು ಬೇಡ. ಗೊತ್ತಾಯ್ತೇನ್ರಪ್ಪ?